ನಾವ್ ಇರ್ಬೇಕು, ಹೊರಟಬೇಕು.
ಏ ಮಾಮೂಲು ಫೋನ್ ಮಾಡಲ್ಲ ಬಾ ಸ್ವಲ್ಪ
ಹಾಂ, ನಮ್ಮ ಬನ್ನೂರು ಪ್ರಪ್ರಥಮ ಬಾರಿಗೆ ನಮ್ಮ ಬನ್ನೂರಲ್ಲಿ ರಂಗನಾಥ್ ಪ್ರಿಂಟರ್ಸು ಓಪನ್ ಆಗಿದೆ. ಎಸ್ಪೆಷಲ್ ಆಗಿ ಏನೇನು ಮಾಡ್ತೀರಾ ನಿಮ್ಮದ್ರಲ್ಲಿ?
ಸರ್, ನಾವೀಗ ಹೊಸ್ದಾಗಿ ಮಾಡಿಲ್ಲ. ನಮ್ದೀಗ ಆಲ್ರೆಡಿ ಮೂವತ್ತೈದು ವರ್ಷ ಆಗಿದೆ ನಮ್ಮದು ಬ್ರ್ಯಾಂಡ್ ಓಪನ್ ಆಗಿ. ಮೂವತ್ತೈದು ವರ್ಷದಲ್ಲಿ ವರ್ಷದ ಹಿಂದೆ ನಾವೇ ಫಸ್ಟ್ ಟೈಮ್ ಬನ್ನೂರಿಗೆ ಪ್ರಿಂಟಿಂಗ್ ಪ್ರೆಸ್ ಅಂತ ಮಾಡಿದ್ದು. ಅದಾದಮೇಲೆ ಸುಮಾರು ಜನ ಮಾಡಿದ್ರು. ಇವಾಗ ಸದ್ಯದ ಪರಿಸ್ಥಿತಿನಲ್ಲಿ ನಮ್ಮದು ಮೂವತ್ತೈದು ವರ್ಷದಿಂದನೂ ಕೂಡ ಒಳ್ಳೆ ಸೇವೆ ಸಲ್ಲಿಸ್ತಾ ಬರ್ತಾ ಇದೆ. ಈಗ ಸುತ್ತಮುತ್ತ ನಮಗೆ ಸುಮಾರು ಎಲ್ಲ ಹಳ್ಳಿಗಳಿಂದಲೂ ಕೂಡ ಒಳ್ಳೊಳ್ಳೆ ಗ್ರಾಹಕರು, ತುಂಬ ಜನ ಜನಸ್ನೇಹಿ ಗ್ರಾಹಕರು ನಮ್ಮಲ್ಲಿ ಬಂದು ಸೇವೆಯನ್ನು ಪಡ್ಕೊಳ್ತಾ ಇದ್ದಾರೆ. ಈ ಮುಂದಿನ ದಿನಗಳಲ್ಲಿ ನಾವು ಬನ್ನಿ ಸರ್.
ಹಾಂ ಸರ್.
ನಮ್ಮಲ್ಲಿ ಎಲ್ಲ ರೀತಿ ಪ್ರಿಂಟಿಂಗು, ಆಫ್ಸೆಟ್ ಪ್ರಿಂಟಿಂಗು ಮತ್ತು ಡಿಜಿಟಲ್ ಪ್ರಿಂಟಿಂಗು.
ಹಾಂ ಹಾಂ ಇದೇನೇನು ಮಿಷಿನ್ ಕಟಿಂಗ್ ಸರ್ ಇದು?
ಸರ್, ಇದು ಕಟಿಂಗ್ ಮಿಷಿನ್ ಇದು.
ಏನು ಕ ಅದು ಲಗ್ನ ಪತ್ರಿಕೆ ಕಟ್ ಮಾಡೋದು?
ಹೌದು ಸರ್, ಹಾಂ ಹೌದು ಸರ್.
ಹಾಂ,
ಇದು ಪ್ರಿಂಟಿಂಗ್ ಮಿಷಿನ್ ಇದು.
ಇದು ಪ್ರಿಂಟಿಂಗ್ ಮಿಷಿನ್.
ಹ್ಞೂ
ಎಷ್ಟು ಎಷ್ಟು ಅಡಿ ಗಂಟ ಮಾಡ್ಬೋದು ಸರ್ ಇದು?
ಇದು ಇದು ಸರ್ ಫ್ಲೆಕ್ಸ್ ಪ್ರಿಂಟಿಂಗ್ ಇದು.
ಹಾಂ
ಅಪ್ ಟು ಹತ್ತಡಿ ವಿಡ್ತಿಂದ ಹಿಡಿದು ಮುನ್ನೂರು ಅಡಿ ತನಕ ಪ್ರಿಂಟಿಂಗ್ ಮಾಡ್ತೀವಿ.
ಹಾಂ ಹ್ಞೂ ಲಾಂಗು. ಹಾಂ ಹಾಂ
ಹೌದು ಸರ್, ಮುನ್ನೂರು ಅಡಿ ತನಕ ಪ್ರಿಂಟಿಂಗ್ ಮಾಡ್ತೀವಿ. ಒಳ್ಳೆ ಕ್ವಾಲಿಟಿ ಬರುತ್ತೆ, ನಿಮಗೆ ಬೇಗ ಸರ್ವಿಸ್ ಸಿಗುತ್ತೆ.
ಹಾಂ ಹಾಂ
ಅಂದರೆ ಇವಾಗ ಕೊಟ್ಟರೆ ಮಧ್ಯಾಹ್ನ ಅಥವಾ ಅಲ್ಲೇ ಆನ್ ಸ್ಪಾಟಲ್ಲಿ ನಿಮಗೆ ಪ್ರಿಂಟಿಂಗ್ ಆಗುತ್ತೆ.
ಹಾಂ
ಇದು
ಹಾಂ
ಇದು ಡಿಜಿಟಲ್ ಸರ್, ಇದು ಡಿಜಿಟಲ್ ಇದು.
ಡಿಜಿಟಲ್ಲು. ಹಾಂ, ಇದು
ಮತ್ತು ಇದು ಬಂದು ಫೋಟೋ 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 ಪ್ರಿಂಟಿಂಗ್ ಇದು.
ಫೋಟೋ ಪ್ರಿಂಟಿಂಗ್. ಹಾಂ ಹಾಂ ಅದು ಫ್ರೇಮ್ ಇದೆಯಲ್ಲ, ಅದು ಎಂಥದ್ದು ತೋರಿಸಿ ಸ್ವಲ್ಪ ಅದು.
ಫೋಟೋ ಪ್ರಿಂಟಿಂಗ್ ಬರ್ತದೆ. ಇಲ್ಲ ನಮ್ಮಲ್ಲಿ ಎಲ್ಲ ಥರದ ಫ್ರೇಮ್ ವರ್ಕ್ಗಳೆಲ್ಲ ಸರ್, ಎಲ್ಲ ಥರದ ಫ್ರೇಮು ಮಾಡ್ತೀವಿ ನಾವು.
ಹಾಂ ಹಾಂ ಈ ಥರದ್ದು ಫ್ರೇಮು.
ಹ್ಞೂ ಎಲ್ಲ ಫೈಬರ್ ಫ್ರೇಮು, ಎಲ್ಲ ಸೈಜ್ ಫ್ರೇಮ್ಗಳು ಸಹ ನಮ್ಮಲ್ಲಿ ಸಿಗುತ್ತೆ ನಿಮಗೆ.
ಹಾಂ ಹಾಂ ಹಾಂ
ಕೇವಲ ಅರ್ಧ ಗಂಟೆಯಲ್ಲಿ ನೀವು ಆರ್ಡರ್ ಕೊಟ್ಟು ಅರ್ಧ ಗಂಟೆಯಲ್ಲಿ ನಿಮಗೆ ಐಟಮ್ನ ಡೆಲಿವರಿ ಮಾಡ್ತೀವಿ.
ಓಕೆ ಸರ್. ಹಾಂ, ಕಪ್ಗಳನ್ನು ಏನು ಮಾಡ್ತೀರಾ?
ಹೌದು ಸರ್, ಎಲ್ಲ ರೀತಿ ಮೆಡಲ್ಸು ಮತ್ತು ಟ್ರೋಫಿ.
ಹಾಂ, ಟ್ರೋಫಿನೂ ಮಾಡ್ತೀರಾ?
ಆ ಟ್ರೋಫಿ ಮೆಡ ಮೆಡಲು ಎಲ್ಲ ಸಿಗುತ್ತೆ.
ಹಾಂ ಹಾಂ
ಇವೆಲ್ಲ ಆನ್ the ಸ್ಪಾಟಲ್ಲಿ ನಿಮಗೆ ಆರ್ಡರ್ ಕೊಟ್ಟ ಟೈಮಲ್ಲೇ ನಿಮಗೆ ಸಿಗುತ್ತೆ.
ಹಾಂ
ಇದೆಲ್ಲ ಫೋಟೋ ಫ್ರೇಮ್ ಸರ್.
ಹಾಂ.
ಹೊರಗಡೆ ಬನ್ನಿ.
ಝೂಮ್ ಮಾಡಿದ್ದೀವಿ.
ಎಷ್ಟು?